It's time. It's time. It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. It's time.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಕಾಂಗ್ರೆಸ್ ಸಚಿವರ ಗುಂಪುಗಾರಿಕೆ, ನಗರ ಸೌಂದರ್ಯೀಕರಣ ಕಾಮಗಾರಿ ವಿಳಂಬ, ವಾರದಲ್ಲಿ ಪ್ರಾರಂಭಿಸದಿದ್ದರೆ ವಿನೂತನ ಹೋರಾಟ, ಎಂ ವಿರೂಪಾಕ್ಷಿ ಎಚ್ಚರಿಕೆ. ಸ್ವಚ್ಛ ನಗರಕ್ಕಾಗಿ ಮ್ಯಾರಥಾನ್ ಓಟ, ಯುವಕ ಯುವತಿಯರು ಭಾಗಿ. ಬಿಜೆಪಿಯಿಂದ ಆತ್ಮನಿರ್ಭರ ಭಾರತ ಅಭಿಯಾನ, ಡಿಸೆಂಬರ್ 25ರವರೆಗೆ ಮನೆ ಮನೆಗೆ ಸ್ವದೇಶಿ ವಸ್ತುಗಳ ಖರೀದಿಗೆ ಜಾಗೃತಿ, ವೀರನಗೌಡ ಲೆಕ್ಕಿಹಾಳ್. ಗ್ರಾಮ ಪಂಚಾಯಿತಿ ಚುನಾವಣೆ ನಿಗದಿತ ಅವಧಿಯಲ್ಲಿ ನಡೆಸದಿದ್ದರೆ ನ್ಯಾಯಾಂಗ ಹೋರಾಟ, ರವಿಗೌಡ ಮಲ್ಲದಗುಡ್ಡ. ಧೂಳು ಮುಕ್ತ ನಗರವನ್ನಾಗಿಸಲು ಯಂತ್ರಗಳ ಪ್ರಾತ್ಯಕ್ಷತೆ, ಮಾದರಿಗಳ ಪರಿಶೀಲನೆ. ಮತ್ತು ಸೌಜನ್ಯ ಕೊಲೆ ನೈಜ ಆರೋಪಿ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ಗುಂಪುಗಾರಿಕೆಯಿಂದ ಜಿಲ್ಲೆಯ ಅಭಿವೃದ್ಧಿ ಕುಂಠಿತವಾಗಿದೆ. ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಗರದ ಸೌಂದರ್ಯೀಕರಣ ಸೇರಿದಂತೆ ಅಭಿವೃದ್ಧಿ ಕಾಮಗಾರಿಗಳು ಟೆಂಡರ್ ಆಗಿದ್ದರೂ 3 ತಿಂಗಳಿನಿಂದ ಪ್ರಾರಂಭವಾಗುತ್ತಿಲ್ಲ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ ಆರೋಪಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹಾಗೂ ಸಚಿವ ಎನ್ಎಸ್ ಬೋಸರಾಜು ಇವರ ಗುಂಪುಗಾರಿಕೆಯಿಂದ ಅಭಿವೃದ್ಧಿಗೆ ಅಡ್ಡಿಯಾಗಿದ್ದು, 40 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ನಗರಾಭಿವೃದ್ಧಿ ಇಲಾಖೆ ಆಯುಕ್ತರು ಅನುಮೋದನೆ ನೀಡಿದ್ದರೂ ಕೆಲಸ ಪ್ರಾರಂಭವಾಗಿಲ್ಲ. ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ದಲಿತ ಸಂಘಟನೆಗಳ ಸಭೆ ಕರೆದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತ ಹಾಗೂ ಬಸವೇಶ್ವರ ವೃತ್ತ ಸೇರಿ ನಗರದ ಸೌಂದರ್ಯೀಕರಣ ನೀಲನಕ್ಷೆ ತೋರಿಸಿ ಬಾಂಬೆ ತಾರೀಫು ತೋರಿಸಿದ್ದರು. ಆದರೆ ಯಾವ ಕಾಮಗಾರಿಗಳು ಪ್ರಾರಂಭವಾಗದೇ ಇರಲು ಸಚಿವರುಗಳೇ ಅಡ್ಡಿಯಾಗಿದ್ದಾರೆ ಎಂದು ಆರೋಪಿಸಿದರು. ಫೆಬ್ರವರಿ 20ರಂದು 18 ಕಾಮಗಾರಿಗಳಿಗೆ ಅನುಮೋದನೆ ನೀಡಲಾಗಿದೆ. ಮೇ 16ರಂದು ಆಯುಕ್ತರು ಕಾಮಗಾರಿಗೆ ಅನುಮೋದನೆ ನೀಡಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆಗೆ ಕಾಮಗಾರಿ ವಹಿಸಲಾಗಿದೆ.
5 ತಿಂಗಳಾದರೂ ಕಾಲಹರಣ ಮಾಡಲಾಗುತ್ತಿದೆ. ಸಚಿವರ ಸೂಚನೆ ಮೇರೆಗೆ ಕೆಲಸಗಳು ಸ್ಥಗಿತಗೊಂಡಿವೆ ಎಂದು ದೂರಿದರು. ಒಂದು ವಾರದಲ್ಲಿ ಕಾಮಗಾರಿಗಳು ಪ್ರಾರಂಭವಾಗದೆ ಹೋದಲ್ಲಿ ವಿನೂತನ ಹೋರಾಟಕ್ಕೆ ಜೆಡಿಎಸ್ ಸಿದ್ಧಗೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಿದರು. ಮಾವಿನಕೆರೆ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭಿಸಿದ್ದು ಒತ್ತುವರಿ ತೆರವುಗೊಳಿಸುವ ಬದಲು ರಸ್ತೆ ನಿರ್ಮಿಸಿಕೊಟ್ಟಿದ್ದಾರೆ. ನಗರದ ಕೃಷ್ಣಗಿರಿ ಹಿಲ್ಸ್ನಲ್ಲಿ 10 ಕೆರೆಗಳನ್ನ ನಾಶ ಮಾಡಿ ನಿವೇಶನಗಳಾಗಿ ಪರಿವರ್ತಿಸಲಾಗಿದೆ. ಸಣ್ಣ ನೀರಾವರಿ ಸಚಿವರು ಕೆರೆ ರಕ್ಷಿಸುವುದಾಗಿ ಹೇಳುತ್ತಿದ್ದಾರೆ. ಕೆರೆಗಳ ರಕ್ಷಣೆಗೆ ಹೋರಾಟ ನಡೆಸುವುದಾಗಿ ಹೇಳಿದರು. ನಗರದ ಶಾಸಕರು ನಿಷ್ಕ್ರಿಯರಾಗಿದ್ದಾರೆ. ನಮ್ಮ ಸರ್ಕಾರ ಇಲ್ಲ ಎಂದು ಹೇಳಿ ನುಣುಚಿಕೊಳ್ಳುತ್ತಿದ್ದಾರೆ ಎಂದರು. ಕೂಡಲೇ ಅಭಿವೃದ್ಧಿ ಕಾಮಗಾರಿಗಳನ್ನ ಪ್ರಾರಂಭಿಸಬೇಕು. ನಗರದ ಪ್ರಜ್ಞಾವಂತ ಜನರು ಹೋರಾಟವನ್ನ ಬೆಂಬಲಿಸಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಕೋಟೆಗೆ ದೀಪಾಲಂಕಾರ ಮಾಡಿ ಆ ಕೋಟೆ ಜಗಮಸ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನ ಕೋಟೆಯನ್ನು ಕೂಡ ತೋರಿಸ್ಕೊಟ್ರು. ಈ ತರ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತಕ್ಕಂಥದ್ದು. ಜಗಜೀವನ್ ರಾಮ್ ಸರ್ಕಲ್ ನಮ್ಮ ನಿರಂತರ 3 ವರ್ಷದ ಹೋರಾಟದ ನಂತರ ಕಾಂಪೌಂಡ್ ಅನ್ನ ಸ್ವಲ್ಪ ಕಟ್ಟಿದೀವಿ. ಅದನ್ನ ಗಾರ್ಡನ್ ಮಾಡಬೇಕು, ಅಲ್ಲಿ ಸುಂದರೀಕರಣ ಮಾಡಬೇಕು, ಅಭಿವೃದ್ಧಿಗೊಳಿಸಬೇಕು ಅಂತಕ್ಕಂಥದ್ದು. ಮತ್ತು ನಾವು ಅಲ್ಲಿರ್ತಕ್ಕಂಥ ಏನು ಈಗಾಗಲೇ ಕಬ್ಜೆ ಆಗಿರ್ತಕ್ಕಂಥ ಸರ್ಕಾರ ಈಗೇನು ಕಬ್ಜೆ ಮಾಡ್ಕೊಂಡಿದೀವಿ, ಆ ಜಾಗದಲ್ಲಿ ಜಗಜೀವನ್ ರಾಮ್ ಅವರ ಟ್ರಸ್ಟ್ ಹೆಸರಲ್ಲಿ ಒಂದು ಭವನ ನಿರ್ಮಾಣ ಮಾಡಿ ಅಲ್ಲಿ ಈ ಭಾಗದಲ್ಲಿ ಹಿಂದುಳಿದಿರ್ತಕ್ಕಂಥ SC ST OBCಗಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್, ಕೌಶಲ ಅಭಿವೃದ್ಧಿ ಕೇಂದ್ರವನ್ನು ಮಾಡಬೇಕಂತಕ್ಕಂಥ ಒಂದು ಶಿಫಾರಸನ್ನು ಮಾಡಿದ್ದೀವಿ. ಅದೆಲ್ಲ ಕೂಡ ತಗೊಂಡ್ರು. 3 ತಿಂಗಳಾಯಿತು ಜಿಲ್ಲಾಧಿಕಾರಿಗಳ ಮೀಟಿಂಗ್ ಮಾಡಿ ಇದ್ರದ್ದು ಅನುದಾನ ಎಲ್ಲಿ ಏನಂತೇಳಿ ಸ್ವಲ್ಪ ನೋಡಿದ್ವಿ. ಇದು ಪ್ರಾಧಿಕಾರ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಸುಮಾರು 40 ಕೋಟಿಯ ಅನುದಾನವನ್ನು ರಸ್ತೆಗಳು, ವೃತ್ತಗಳ ಸೌಂದರ್ಯೀಕರಣ, ಕೆರೆ ಅಭಿವೃದ್ಧಿ, ಸುಮಾರು 15 ವರ್ಷಗಳಿಂದ ಸಾರ್ವಜನಿಕರಿಗೆ ಪ್ಲಾಟ್ ಕೊಡ್ತೀವಿ ಅಂತೇಳಿ ದುಡ್ಡನ್ನು ಕಲೆಕ್ಟ್ ಮಾಡಿ 2 ಲೇಔಟ್ಗಳನ್ನು ಮಾಡಿ ಇವತ್ತು ಆ 2 ಲೇಔಟ್ಗಳು ಇದಕ್ಕೆ ಯೂಸ್ ಆಗ್ತಕ್ಕಂಥ ಆಗ್ತಾ ಇದೆ. ಅಷ್ಟು ಮಟ್ಟಿಗೆ ಆ ಲೇಔಟ್ಗಳು ಗಬ್ಬೆದ್ದು ನಾರ್ತಾ ಇದ್ದಾವೆ. ಅದಕ್ಕೊಂದು ಅಭಿವೃದ್ಧಿಗೊಳ್ಳಲಿಕ್ಕೆ ಒಂದು 5 ಕೋಟಿ ಈಗೆಲ್ಲ ಮಾಡಿ ದಿನಾಂಕ 20/2/2025ರಂದು, ದಿನಾಂಕ 20/2/2025ರಂದು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಎಲ್ಲ ಕೆಲಸಗಳಿಗೆ ಅನುಮೋದನೆಗಾಗಿ ಮೇಲಿನ ಅಧಿಕಾರಿಗಳೇ ಕಳಿಸ್ತಕ್ಕಂಥದ್ದಾಗುತ್ತೆ. ದಿನಾಂಕ 20-2-2025ರಂದು. ಅದಾದ ನಂತರ ಇವೆಲ್ಲ ಕಾಮಗಾರಿಗಳು ನಿಮಗೆಲ್ಲ ವಾಟ್ಸಪ್ ಇದರಲ್ಲಿದೆ, ಎಲ್ಲರಿಗೂ ಕೂಡ ಹಾಕ್ತೀವಿ ಕಾಪಿನ. ಇದರಲ್ಲಿ ಸುಮಾರು 18 ಕಾಮಗಾರಿಗಳು, ಫಂಡ್ 2 ಲೇಕ್ ರೆಜುವೇಷನ್ 1 ಕೆರೆ ಅಭಿವೃದ್ಧಿ, ಪಾರ್ಕ್ ಅಂಡ್ ಸರ್ಕಸ್ ಡೆವಲಪ್ಮೆಂಟ್ ಇವೆಲ್ಲ ಕೂಡ ತಗೊಂಡು ಅಭಿವೃದ್ಧಿಗಾಗಿ ಮಾಡಿರ್ತಕ್ಕಂಥದ್ದು. ಕರ್ನಾಟಕ ಆಯುಕ್ತರ ಕಚೇರಿಯಿಂದ.
ಈ ಸಂದರ್ಭದಲ್ಲಿ ನರಸಪ್ಪ ಆಶಾಪುರ್, ನಾಗರಾಜ್ ಗೌಡ, ಹಂಪಯ್ಯ ಸೌಕಾರ್, ರಾಮು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರವನ್ನ ಸ್ವಚ್ಛ ಹಾಗೂ ಹಸಿರೀಕರಣಗೊಳಿಸುವ ಉದ್ದೇಶದಿಂದ ರಾಯಚೂರು ಮಹಾನಗರ ಪಾಲಿಕೆ ವತಿಯಿಂದ City for Youth and Youth for City ಕಾರ್ಯಕ್ರಮದಡಿ ಇಂದು ಬೆಳಗ್ಗೆ ರಾಯಚೂರು ಮ್ಯಾರಥಾನ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವೀರೇಶ್ ನಾಯಕ್ ಚಾಲನೆಯನ್ನು ನೀಡಿದರು. ಭವಿಷ್ಯದ ಸ್ವಚ್ಛ ಮತ್ತು ಹಸಿರು ರಾಯಚೂರಿಗಾಗಿ ರಾಯಚೂರು ಭರವಸೆಯ ಓಟ ಎಂಬ ಧ್ಯೇಯವಾಕ್ಯದೊಂದಿಗೆ ಆಯೋಜಿಸಲಾದ ಈ ಓಟದಲ್ಲಿ ಯುವಕ ಯುವತಿಯರು ಉತ್ಸಾಹದಿಂದ ಪಾಲ್ಗೊಂಡು ಸ್ವಚ್ಛತೆಯ ಸಂದೇಶವನ್ನು ಸಾರಿದರು. ಕಾರ್ಯಕ್ರಮವು ಬೆಳಗ್ಗೆ 6 ಗಂಟೆಗೆ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪ್ರಾರಂಭಗೊಂಡಿತು. ಓಟಗಾರರು ಕ್ರೀಡಾಂಗಣದಿಂದ ಪ್ರಾರಂಭಿಸಿ ಅಂಬೇಡ್ಕರ್ ವೃತ್ತ, ಸ್ಟೇಷನ್ ವೃತ್ತ, ನವೀನ್ ಆಸ್ಪತ್ರೆ, ಅಲ್ಲಿಂದ ಮರಳಿ ಸ್ಟೇಷನ್ ಸರ್ಕಲ್, ಕ್ರೀಡಾಂಗಣ ಮಾರ್ಗವಾಗಿ ಓಟವನ್ನ ಪೂರ್ಣಗೊಳಿಸಿದರು. ಈ ಮ್ಯಾರಥಾನ್ನಲ್ಲಿ 17ರಿಂದ 35 ವರ್ಷದೊಳಗಿನ ಪುರುಷರು ಮತ್ತು ಮಹಿಳೆಯರು ಭಾಗವಹಿಸಿದ್ದು, ಯುವಜನರ ಉತ್ಸಾಹದಿಂದ ಕಾರ್ಯಕ್ರಮಕ್ಕೆ ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ವಿಜೇತರಿಗೆ ನಗದು ಬಹುಮಾನಗಳನ್ನ ನೀಡಲಾಗಿದ್ದು, ಮೊದಲ ಸ್ಥಾನಕ್ಕೆ 5,000 ರೂಪಾಯಿ, ಎರಡನೇ ಸ್ಥಾನಕ್ಕೆ 3,500 ರೂಪಾಯಿ ಹಾಗೂ ಮೂರನೇ ಸ್ಥಾನಕ್ಕೆ 2,500 ರೂಪಾಯಿ ಬಹುಮಾನವನ್ನ ನೀಡಲಾಯಿತು. ಕಾರ್ಯಕ್ರಮವನ್ನ ರಾಯಚೂರು ಮಹಾನಗರ ಪಾಲಿಕೆ ಆಯೋಜಿಸಿದ್ದು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಜಿಲ್ಲಾ ಏಡ್ಸ್ ತಡೆ ಮತ್ತು ನಿಯಂತ್ರಣ ಘಟಕ ಸಹಯೋಗದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಏಡ್ಸ್ ತಡೆ ಮತ್ತು ನಿಯಂತ್ರಣಾಧಿಕಾರಿ ಡಾಕ್ಟರ್ ಶಾಕೀರ್ ಮೈನುದ್ದೀನ್, ವಿಜ್ಞಾನ ಕೇಂದ್ರದ ಅಜಿತ್ ಅಂಗಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಕನಸಿನ ಯೋಜನೆಯಾಗಿರುವ ಆತ್ಮನಿರ್ಭರ ಭಾರತ ಯೋಜನೆಯ ಕುರಿತು ಮನೆ ಮನೆಗೆ ಜನಜಾಗೃತಿ ಮೂಡಿಸಲು ಡಿಸೆಂಬರ್ 25ರವರೆಗೆ ಅಭಿಯಾನ ನಡೆಸಲಾಗುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕಳೆದ ತಿಂಗಳು 25ರಿಂದ ಪ್ರಾರಂಭವಾಗಿರುವ ಅಭಿಯಾನದಲ್ಲಿ ಸ್ವದೇಶಿ ವಸ್ತುಗಳ ಬಳಕೆ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಗುತ್ತಿದೆ. ಸ್ಥಳೀಯವಾಗಿ ಉತ್ಪಾದನೆಯಾಗುವ ವಸ್ತುಗಳನ್ನೇ ಬಳಸುವ ಮೂಲಕ ವಿದೇಶಿ ವಸ್ತುಗಳ ಬಳಕೆಯನ್ನ ನಿಲ್ಲಿಸಲು ಮನವರಿಕೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ದೀಪಾವಳಿಯಲ್ಲಿ ಚೀನಾ ವಸ್ತುಗಳನ್ನ ಬಳಸದೆ ಕುಂಬಾರರು ತಯಾರಿಸುವ ದೀಪಗಳನ್ನ ಬಳಸುವುದು ಸೇರಿದಂತೆ ಸ್ಥಳೀಯ ಉತ್ಪಾದನೆಗೆ ಜನರು ಬೆಂಬಲಿಸುವಂತೆ ಮನವಿಯನ್ನ ಮಾಡಿದರು.
ಈ ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಕನಸು ಈ ಭಾರತ ದೇಶ ಆತ್ಮ ನಿರ್ಭರವಾಗಬೇಕು ಅಂತಕ್ಕಂಥದ್ದು, ಸ್ವಾವಲಂಬಿ ದೇಶವಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕರಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ 25ನೇ ತಾರೀಕು, ಕಳೆದ ತಿಂಗಳ 25ನೇ ತಾರೀಕಿನಿಂದ ಆರಂಭವಾಗಿ ಡಿಸೆಂಬರ್ 25 ಶ್ರದ್ಧೆಯ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನೋತ್ಸವದವರೆಗೂ ಆತ್ಮನಿರ್ಭರ ಭಾರತದ ಒಂದು ಸಂಚಲಿತವಾಗಿರ್ತಕ್ಕಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ ಭಾರತೀಯ ಜನತಾ ಪಾರ್ಟಿ. ಈ ವಿಷಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರತಿ ಮನೆ ಮನೆಗೂ ತೆರಳಿ ಸ್ವದೇಶಿ ವಸ್ತುಗಳನ್ನು ಬಳಸೋದ್ರ ಕುರಿತು ನಾವು ಜನಜಾಗೃತಿಯನ್ನು ಮಾಡೋರಿದ್ದೇವೆ. ಸ್ವದೇಶಿ ವಸ್ತುಗಳನ್ನು ಎಲ್ಲರೂ ಬಳಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನವಿ ಕೂಡ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬೆಳಗಿನ ಟೂತ್ಪೇಸ್ಟ್ಲಿಂದ ಹಿಡಿದು ಮಲಗುವವರೆಗೆ ನಾವೇನು ಬಳಸ್ತೀವಿ ಎಲ್ಲವೂ ಸ್ವದೇಶವಾಗಿರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಾದ್ಯಂತ ಜನಜಾಗೃತಿಯನ್ನು ಮಾಡೋ ದೃಷ್ಟಿಯಿಂದ ಇದು ಆತ್ಮನಿರ್ಭರ ಭಾರತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮದ ಉದ್ಘಾಟನೆ ಕೂಡ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರತಿ ಮನೆ ಮನೆಗೆ, ಪ್ರತಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಬೂತ್ನ ಮನೆ ಮನೆಗೂ ಕೂಡ ಈ ಒಂದು ಜಾಗೃತಿಯನ್ನು ಮೂಡಿಸುವಂಥ ಅಭಿಯಾನವನ್ನು ಈಗಾಗಲೇ ನಾವು ಆರಂಭ ಮಾಡ್ತಾ ಇದ್ದೇವೆ. ನಾವು ಇಡೀ ಜಿಲ್ಲೆಯ ಜನರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ಸಣ್ಣ ಸಣ್ಣ ಲೋಕಲ್ ಉದ್ಯಮಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಾಳೆ ಬರ್ತಕ್ಕಂಥ ದೀಪಾವಳಿ ಉದಾಹರಣೆಗೆ ಇವು ಚೈನಾದಿಂದ ಬರ್ತಕ್ಕಂಥ ಹಣತೆಗಳನ್ನು, ಇನ್ಯಾವುದೋ ಚೈನಾದ ಪಟಾಕಿಗಳನ್ನು ಬಳಸದೆ ನಮ್ಮ ಕುಂಬಾರರು ಮಾಡಿರ್ತಕ್ಕಂಥ ಹಣತೆಗಳನ್ನು ಬಳಸಬೇಕು. ನಮ್ಮ ಲೋಕಲ್ನಲ್ಲಿ ಏನು ತಯಾರಾಗ್ತ ಗುಡಿ ಕೈಗಾರಿಕೆಗಳಿದ್ದಾವೆ ಅವುಗಳನ್ನು ಬಳಸಬೇಕು.
ಅಭಿಯಾನದ ಸಂಚಾಲಕ ಶಿವಕುಮಾರ್ ಪಾಟೀಲ್ ಮಾತನಾಡಿ, ಆತ್ಮನಿರ್ಭರ ಭಾರತ ಅಭಿಯಾನದಲ್ಲಿ ಮೂರು ಅಂಶಗಳ ಮೇಲೆ ಪ್ರಚಾರ ಜಾಗೃತಿ ಮೂಡಿಸಲಾಗುತ್ತಿದೆ. ಸ್ವದೇಶಿ, ಸುಭಾಷ, ಸುಭೋಷಣ ಸೇರಿದಂತೆ ಇನ್ನಿತರ ಅಂಶಗಳ ಕುರಿತು ಮಾಹಿತಿ ಹಂಚಿಕೊಳ್ಳಲಾಗುತ್ತದೆ. ಆಯಾ ಜಿಲ್ಲೆಗಳ ಉತ್ಪನ್ನಗಳ ಬಳಕೆ, ಸ್ವದೇಶಿ ವಸ್ತುಗಳನ್ನು ಬಳಸುವ ಅವಶ್ಯಕತೆಯನ್ನ ತಿಳಿಸಲಾಗುತ್ತದೆ. ಮುದ್ರಾ ಯೋಜನೆ ಸೇರಿದಂತೆ ಹತ್ತಾರು ಯೋಜನೆಗಳು ಆತ್ಮನಿರ್ಭರ ಯೋಜನೆಯಡಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ಸ್ಥಳೀಯ ಉತ್ಪನ್ನಗಳನ್ನು ಉತ್ತೇಜಿಸುವ ಕಾರ್ಯ ಪ್ರಾರಂಭವಾಗಿದೆ ಎಂದು ಹೇಳಿದರು.
ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ ನಮಗೆಲ್ಲರಿಗೂ ಗೊತ್ತಿರಬಹುದು, ಏನು ವಿಕಸಿತ ಭಾರತ 2047ರವರೆಗೆ ಪ್ರಧಾನಮಂತ್ರಿಗಳ ಒಂದು ಬಹುದೊಡ್ಡ ಕನಸಿದೆ. ವೋಕಲ್ ಫಾರ್ ಲೋಕಲ್ ಮತ್ತು ನಮ್ಮ ಭಾರತ ದೇಶ ಸ್ವಾವಲಂಬಿ ಆಗಬೇಕು ಬೇರೆ ದೇಶದ ಮೇಲೆ. ನೀವು ಮೊನ್ನೆ ನೋಡಿದ್ರಿ, ಟ್ರಂಪ್ ಅವ್ರು ಮಾಡಿರ್ತಕ್ಕಂಥ ಒಂದು ಟ್ಯಾಕ್ಸ್ ದಾಳಿಗೆ ಅಂಜದೆ ಅಳಕದೆ ಯಾವ ರೀತಿಯಾಗಿ GSTಯನ್ನು 2 ಸ್ಲ್ಯಾಬ್ ಮಾಡಿ ದೇಶದಲ್ಲಿ ಸುಮಾರು ಈ ಒಂದು ಏನಿದೆ 22ರ ನಂತರ 1,85,000 ಕೋಟಿಯಷ್ಟು ವ್ಯವಹಾರವನ್ನು ಹೆಚ್ಚಳ ಆಗಿದೆ. ಯಾರೂ ಕೂಡ ಊಹೆ ಮಾಡಲಿಲ್ಲ. ಆ ರೀತಿಯಾಗಿ 3% ಅಷ್ಟು ವ್ಯವಹಾರದಲ್ಲಿ ಹೆಚ್ಚಾಗಿದೆ. ಇದೇ ರೀತಿಯಾಗಿ ನಮ್ಮ ಒಂದು ಭಾರತದಲ್ಲಿರ್ತಕ್ಕಂಥ 145 ಏನು ಕೋಟಿ ಜನಕ್ಕೆ ಈ ಒಂದು ಅವೇರ್ನೆಸ್ ಬಂದರೆ ಶೀಘ್ರದಲ್ಲಿ GDPಯಲ್ಲಿ ನಾವೇನು 4ನೇ ಸ್ಥಾನದಲ್ಲಿದ್ದೀವಿ, 3ನೇ ಸ್ಥಾನದಲ್ಲಿ ಅತಿ ಬೇಗ ಬರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾಗಿ ವ್ಯತ್ಯಾಸ ಇಲ್ಲ. ಇಲ್ಲೆಲ್ಲ ನಾವೆಲ್ಲ ಇಲ್ಲಿ ಕುಂತವರು ಕೂಡ ಭಾರತೀಯರೇ, ನಿಮ್ಗೆ ಗೊತ್ತಿರ್ಬೋದು. ಆವಾಗಲೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವುದೇ ರೀತಿ ಅಂಥ ಕಾಲದಲ್ಲಿ ಅಮೆರಿಕ ದಬ್ಬಾಳಿಕೆ ಒಳಗಾಗದೆ ಅಣುಬಾಂಬ್ ಪರೀಕ್ಷೆಯನ್ನು ಮಾಡಿದರು. ಇವತ್ತು ಕೂಡ ನರೇಂದ್ರ ಮೋದಿಯವರು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಅಧ್ಯಕ್ಷರಾಗಲೇ ಹೇಳಿದಾಗೆ ರಾಷ್ಟ್ರೀಯ ಕಾರ್ಯಾಗಾರ ಸೆಪ್ಟೆಂಬರ್ 11ರಂದು ಆಯಿತು ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ. ಅದಾದ ನಂತರ ರಾಜ್ಯ ಕಾರ್ಯಾಗಾರ ಒಂದು ಆಯಿತು. ಜಿಲ್ಲಾ ಕಾರ್ಯಾಗಾರ ಆದ ನಂತರ 25ನೇ ತಾರೀಕು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯಜಿಯವರ ಜನ್ಮ ದಿನಾಚರಣೆಯನ್ನು ಉದ್ಘಾಟನೆ ಮಾಡಿದ ನಂತರ ಈ ಪ್ರಮುಖ ಉದ್ದೇಶ ಏನಪ್ಪ ಇದರಲ್ಲಿ ಅಂತ ಹೇಳಿದ್ರೆ 3 ಅಂಶಗಳನ್ನು ಹೇಳಿದ್ದಾರೆ: ಸ್ವದೇಶಿ, ಸ್ವಭಾಷಾ, ಸ್ವಭೂಷಣ.
ಈ ಸಂದರ್ಭದಲ್ಲಿ ಜಿಲ್ಲಾ ವಕ್ತಾರ ಕೆಎಂ ಪಾಟೀಲ್, ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರ್, ಚಂದ್ರಶೇಖರ್ ಪಾಟೀಲ್, ಸಂತೋಷ್ ರಾಜಗುರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್ ನಂತರ ಮತ್ತೆ MEGHA NEWS ಮುಂದುವರಿಯುತ್ತೆ.
It's time. It's time. It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. It's time.
Break ನಂತರ ಮತ್ತೆ MEGHA NEWSಗೆ ಸ್ವಾಗತ. ಮುಂದಿನ ಡಿಸೆಂಬರ್ ಜನವರಿಯಲ್ಲಿ ಗ್ರಾಮ ಪಂಚಾಯಿತಿಗಳ ಅಧಿಕಾರಾವಧಿ ಪೂರ್ಣಗೊಳ್ಳಲಿದ್ದು, ರಾಜ್ಯ ಸರ್ಕಾರ ಚುನಾವಣಾ ಆಯೋಗ ಚುನಾವಣಾ ಸಿದ್ಧತೆಗಳನ್ನು ಪ್ರಾರಂಭಿಸದೇ ಇರುವುದು ಮುಂದೂಡುವ ಲಕ್ಷಣಗಳಿದ್ದು, ನಿಗದಿತ ಅವಧಿಯಲ್ಲಿ ಚುನಾವಣೆ ನಡೆಸದೇ ಇದ್ದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದಿಂದ ಬೀದಿಗಿಳಿದು ಹೋರಾಟದ ಜೊತೆಗೆ ನ್ಯಾಯಾಂಗ ಹೋರಾಟ ನಡೆಸುವುದಾಗಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಸಿಂಧನೂರು ತಾಲೂಕು ಅಧ್ಯಕ್ಷ ರವಿಗೌಡ ಮಲ್ಲದಗುಡ್ಡ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿಗಳ ಅವಧಿ ಮುಗಿದು ವರ್ಷಗಳು ಕಳೆದರೂ ಚುನಾವಣೆ ನಡೆಸುತ್ತಿಲ್ಲ. ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ನಿಗದಿತ ಅವಧಿಯಲ್ಲಿ ಸರ್ಕಾರಗಳು ನಡೆಸದೆ ಸಂವಿಧಾನದ 243 ಇ ಉಲ್ಲಂಘನೆಯಾಗಿದೆ. ಅವಧಿ ಮುಗಿದ ತಕ್ಷಣವೇ ಚುನಾವಣೆ ನಡೆಸಬೇಕಿದ್ದರೂ ಸರ್ಕಾರಗಳು ಚುನಾವಣೆಗಳನ್ನ ನಡೆಸದೆ ಸ್ಥಳೀಯ ಸರ್ಕಾರಗಳಿಗೆ ಅಧಿಕಾರ ವಂಚಿಸಲಾಗುತ್ತಿದೆ. ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಯೇ ನಡೆಯದೇ ಇರುವಾಗ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನ ಇನ್ನೆರಡು ವರ್ಷ ಮುಂದೂಡುವ ಉದ್ದೇಶ ಸರ್ಕಾರ ಹೊಂದಿದೆ. ಗ್ರಾಮ ಪಂಚಾಯಿತಿಗಳಿಂದ ನಡೆಯಬೇಕಿರುವ ಅಭಿವೃದ್ಧಿ ಕಾರ್ಯ ನಿಲ್ಲುವುದರ ಜೊತೆಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಳಕೆಗೆ ಅಡ್ಡಿಯಾಗಲಿದೆ. 15ನೇ ಹಣಕಾಸು ಯೋಜನೆಯಡಿ ಬಿಡುಗಡೆಯಾಗಿರುವ 2,962 ಕೋಟಿ ರೂಪಾಯಿ ಅನುದಾನ ಮರಳಿ ಹೋಗುವ ಆತಂಕವಿದೆ ಎಂದರು. ಇದೇ ರೀತಿ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ನಡೆಯದೆ ಹೋದರೆ ಸಾವಿರಾರು ಕೋಟಿ ಅನುದಾನದಿಂದ ವಂಚಿತವಾಗುವಂತಾಗುತ್ತದೆ. ಕೂಡಲೇ ಚುನಾವಣಾ ಆಯೋಗ, ರಾಜ್ಯ ಸರ್ಕಾರ ನಿಗದಿತ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ನಡೆಸಬೇಕೆಂದು ಆಗ್ರಹಿಸಿದರು.
ಪ್ರಥಮವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಕ್ಕಂತಹ ಉದ್ದೇಶ ಏನಂತ ಹೇಳಿದ್ರೆ, ಇನ್ನೇನು ಇಡೀ ರಾಜ್ಯದಲ್ಲಿ 6,000 ಗ್ರಾಮ ಪಂಚಾಯಿತಿಗಳ ಸದಸ್ಯರ ಅವಧಿ ಬರುವ ಡಿಸೆಂಬರು ಮತ್ತು ಜನವರಿಯಲ್ಲಿ ಮುಕ್ತಾಯವಾಗ್ತಿರುವುದರಿಂದ ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆಗಳಿಗೆ ಸರ್ಕಾರ ಈಗಲಿಂದನೇ ತಯಾರಿ ಮಾಡಿಕೊಳ್ಬೇಕಾದಂಥದ್ದು ಸರ್ಕಾರದ್ದು ಮತ್ತು ಚುನಾವಣಾ ಆಯೋಗದ್ದು ಕೆಲಸವಾಗಿರ್ತದೆ. ಆದರೆ ಇವತ್ತು ಇಡೀ ರಾಜ್ಯದಲ್ಲಿ ಅಂತಹ ಯಾವುದೇ ಪ್ರಕ್ರಿಯೆಗಳು ಆಯೋಗದಿಂದಾಗಲಿ ಅಥವಾ ರಾಜ್ಯ ಸರ್ಕಾರದಿಂದಾಗಲಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಸ್ಥಳೀಯ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿಗಳು ಪ್ರಜಾಪ್ರಭುತ್ವದ ತಾಯಿ ಬೇರುಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಂತೆ ಸಂವಿಧಾನಾತ್ಮಕವಾದಂತಹ ಸರ್ಕಾರಗಳು. ಇಂತಹ ಒಂದು ಸ್ಥಳೀಯ ಸರ್ಕಾರಗಳನ್ನು ಇವತ್ತಿನ ರಾಜ್ಯ ಸರ್ಕಾರ ಮತ್ತು ಚುನಾವಣಾ ಆಯೋಗ ಬಹಳಷ್ಟು ಹತ್ತಿಕ್ಕುವಂಥ ಹುನ್ನಾರ ನಡೆದಿದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ವರ್ಷದ ಅವಧಿ ಪೂರ್ಣಗೊಂಡಿತ್ತು. 5 ವರ್ಷಗಳ ಕಾಲ ಯಾವುದೇ ಜನಪ್ರತಿನಿಧಿಗಳಿಲ್ಲದೆ ಮುಂದೆ ಕರ್ಕೊಂಡು ವಿವಿಧ ಕಾರಣಗಳಿಂದ ಮುಂದೆ ಕರ್ಕೊಂಡು ಬಂದ್ಬಿಟ್ರು. ಇಲ್ಲಿ ಸ್ವಾಯತ್ತತೆಯ ಸರ್ಕಾರಗಳಂದ್ರೆ ಏನು? ಅದಕ್ಕೆ ಸಂವಿಧಾನ ಇದೆ, ತಂದೆ ಆದಂಥ ಜವಾಬ್ದಾರಿಗಳಿದ್ದಾವೆ. ಸಂವಿಧಾನದ ಕಲಂ 243 ಈ ಅಡಿಯಲ್ಲಿ ಏನು ಚುನಾವಣೆಗಳು ಮುಗಿದ ನಂತರವೇ ಈ ಚುನಾವಣೆಗಳು ಸ್ಥಳೀಯ ಸಂಸ್ಥೆಗಳು ನಡಿಬೇಕು ಅಂತೇಳಿ ಸಂವಿಧಾನ ಹೇಳ್ತದೆ. ಆದರೆ ಇವತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಚುನಾವಣೆಗಳನ್ನು ನಡೆಸಲಾರದೆ ಪ್ರಜಾಪ್ರಭುತ್ವಕ್ಕೆ ಮತ್ತು ಜನರಿಗೆ ಮಾರಕವಾಗುವಂಥ ಕೆಲಸ ಇವತ್ತಿನ ಸರ್ಕಾರ ಮತ್ತು ಚುನಾವಣಾ ಆಯೋಗ ಮಾಡ್ತಿದೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ನೇರವಾಗಿ ಟೀಕಿಸಲಿಕ್ಕೆ ಬಯಸ್ತೇನೆ. ಆ ಕಾರಣಕ್ಕಾಗಿ ಇವತ್ತು ರಾಯಚೂರು ಜಿಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ನಮ್ಮ ಇಡೀ 179 ಪಂಚಾಯಿತಿಗಳ ಪರವಾಗಿ, ರಾಯಚೂರು ಜಿಲ್ಲೆಯ 179 ಪಂಚಾಯಿತಿಗಳ ಪರವಾಗಿ ನಮ್ಮ ಒಕ್ಕೂಟ ಆಗ್ರಹ ಮಾಡ್ತದೆ ಸರ್ಕಾರಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ, ಆದಷ್ಟು ಶೀಘ್ರವೇ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಡಿಬೇಕು. ಮುಂದಿನ ತಿಂಗಳಲ್ಲೇ ನಮ್ಮ ಅವಧಿಗಳು ಏನು ಮುಕ್ತಾಯಗೊಳ್ತವೆ, ಆ ಮುಕ್ತಾಯಗೊಳ್ಳುವಂತಹ ಮುಂದಿನ ತಿಂಗಳಲ್ಲೇ ಫೆಬ್ರವರಿಯಲ್ಲೇ ಗ್ರಾಮ ಪಂಚಾಯತಿ ಚುನಾವಣೆಗಳು ಕೂಡ ಆಗಬೇಕು.
ಈ ಸಂದರ್ಭದಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಶ್ರೀಧರ್ ಗೌಡ, ಬಾಷಾ ಸಾಬ್, ಮುಕುಂದ, ರಮೇಶ್, ಶ್ರೀನಿವಾಸ್ ಮಲ್ಲದಗುಡ್ಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಯಚೂರು ನಗರದಲ್ಲಿ ಧೂಳು, ಕಸ ನಿರ್ವಹಣೆ ದೊಡ್ಡ ಸಮಸ್ಯೆಯಾಗಿದ್ದು, ಇದನ್ನ ಸರಿದೂಗಿಸಲು ಮತ್ತು ಸ್ವಚ್ಛ ನಗರವನ್ನಾಗಿಸಲು ಮಹಾನಗರ ಪಾಲಿಕೆ ಅನೇಕ ಕಾರ್ಯಕ್ರಮಗಳು, ಹೊಸ ಹೊಸ ಯಂತ್ರಗಳ ಬಳಕೆಗೆ ಮುಂದಾಗುತ್ತಿದ್ದು, ಇದೀಗ ಕಸ ನಿರ್ವಹಣೆಗೆ ಹೊಸ ಯಂತ್ರ ಖರೀದಿಗೆ ಪಾಲಿಕೆ ಮುಂದಾಗಿದ್ದು, ನಗರದ ಲಿಂಗಸೂಗೂರು ರಸ್ತೆಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಬಳಿ ಇಂದು ಯಂತ್ರಗಳ ಪ್ರಾತ್ಯಕ್ಷತೆಯನ್ನ ಪರೀಕ್ಷಿಸಲಾಯಿತು. ರಾಯಚೂರು ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ ನಂತರ ನಗರವನ್ನ ಧೂಳು ಮುಕ್ತ ಹಾಗೂ ಹಸಿರು ನಗರವನ್ನಾಗಿಸಲು ಪಾಲಿಕೆ ಹಲವು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಇದರ ಅಂಗವಾಗಿ ಕಳೆದ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಕಸ ಗುಡಿಸುವ, ಧೂಳು ನಿರ್ವಹಣೆ ಮಾಡುವ ಸಲುವಾಗಿ ಮಾನವ ಸಂಪನ್ಮೂಲದ ಬದಲಾಗಿ ಪರ್ಯಾಯವಾಗಿ ಯಂತ್ರಗಳನ್ನು ಬಳಸಲು ಪಾಲಿಕೆ ಮುಂದಾಗಿದೆ. ರೂಟ್ಸ್ ಸೇರಿದಂತೆ ನಾಲ್ಕೈದು ಕಂಪನಿಗಳಿಂದ ಯಂತ್ರಗಳನ್ನು ತರಿಸಲಾಗಿದ್ದು, ಅದರ ಪ್ರಾತ್ಯಕ್ಷತೆಯನ್ನ ಇಂದು ವೀಕ್ಷಿಸಲಾಯಿತು. ಈ ಯಂತ್ರಗಳಲ್ಲಿರುವ ಕಸ ಗುಡಿಸುವುದು, ಧೂಳು ನಿರ್ವಹಣೆಗೆ ನೀರು ಸಿಂಪಡಿಸುವುದು, ಸಣ್ಣ ಹಾಗೂ ದೊಡ್ಡ ಕಸ ಘನತ್ಯಾಜ್ಯವನ್ನ ಸಕ್ಷನ್ ಮೂಲಕ ಎಳೆದುಕೊಳ್ಳುವ ಹಾಗೂ ಕಸವನ್ನ ಏಕಕಾಲಕ್ಕೆ ಸಂಗ್ರಹಿಸಿ ವಿಲೇವಾರಿ ಘಟಕದಲ್ಲಿ ಡಂಪ್ ಮಾಡುವ ಸಾಮರ್ಥ್ಯಗಳನ್ನು ಪರೀಕ್ಷಿಸಲಾಯಿತು. ಮಹಾನಗರ ಪಾಲಿಕೆ ಅಭಿಯಂತರರು, ಆರ್ಟಿಒ, ಜೆಸ್ಕಾಂ ಸೇರಿದಂತೆ ಇನ್ನಿತರ ಇಲಾಖೆಗಳು ಪ್ರಾತ್ಯಕ್ಷತೆಯಲ್ಲಿ ಭಾಗವಹಿಸಿದ್ದವು. ಈ ಯಂತ್ರಗಳು ಸಮತಟ್ಟಾದ ರಸ್ತೆಗಳಿಗೆ ಸರಿ ಹೋಗುತ್ತವೆ. ನಗರದಲ್ಲಿ ರಸ್ತೆಗಳ ಪರಿಸ್ಥಿತಿಯೇ ಸರಿಯಿಲ್ಲ. ಕಾರಣ ಎಷ್ಟೇ ಆಧುನಿಕ ಯಂತ್ರಗಳನ್ನ ತಂದರೂ ಕಸ ನಿರ್ವಹಣೆ ಸಾಧ್ಯವಾಗುವುದು ಕಷ್ಟವಾಗುತ್ತದೆ ಎಂಬ ಮಾತುಗಳು ಸಾರ್ವಜನಿಕ ವಲಯಗಳಲ್ಲಿ ಕೇಳಿಬರುತ್ತಿದೆ. ಪ್ರಾತ್ಯಕ್ಷತೆಯಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ, ಉಪಾಧ್ಯಕ್ಷ ಸಾಜಿದ್ ಸಮೀರ್, ಪಾಲಿಕೆ ಆಯುಕ್ತ ಜುಬಿನ್ ಮೊಹಪಾತ್ರ, ಹಿರಿಯ ಸದಸ್ಯ ಜಯಣ್ಣ, ಕಾರ್ಯನಿರ್ವಾಹಕ ಅಭಿಯಂತರ ಬಸವರಾಜ್ ಹೆಬ್ಬಾಳ್, ಪರಿಸರ ಅಭಿಯಂತರ ಮಲ್ಲಿಕಾರ್ಜುನ್, ಜಯಪಾಲ್ ರೆಡ್ಡಿ ಸೇರಿದಂತೆ ಪಾಲಿಕೆಯ ಸದಸ್ಯರು ಉಪಸ್ಥಿತರಿದ್ದರು.
Model is RSB 6000. It is 6 cubic meter hopper, so it will collect the dust of 6 cubic meter. It has got three brushes, two side brushes, and there is a middle brush. And this will work with vacuum. This is a vacuum system. It will take the dust inside and it will hold it inside. So 6000 liter capacity. This machine has got 1800 liters water storage capacity, so that you can use it for spraying on water to suppress the dust, not to blow into air. So this water suppression for dust control system, it will work. And it has got all three options. One is sweeping. This is the main function, we can use it. There is a wander hose which you can use it for suction of cumulative dust. And also there is a high pressure jet which you can use it for boarding, cleanings of statues. If you have some inauguration there, you can use it at high pressure jet. And there is a wash bar which you can use the wash bar for clean the road. This is all combination of equipment which you can use it for your Raichur municipality.
ಧರ್ಮಸ್ಥಳದಲ್ಲಿ ಕೊಲೆಯಾದ ಸೌಜನ್ಯ ಪ್ರಕರಣ 13 ವರ್ಷಗಳಾಗಿದ್ದು, ನೈಜ ಆರೋಪಿಗಳನ್ನ ಬಂಧಿಸಲು ಸಾಧ್ಯವಾಗದೇ ಇರುವುದನ್ನು ಖಂಡಿಸಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯ ವತಿಯಿಂದ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಧರ್ಮಸ್ಥಳದಲ್ಲಿ 2022 ಅಕ್ಟೋಬರ್ 2ರಂದು ವಿದ್ಯಾರ್ಥಿನಿ ಸೌಜನ್ಯ ಅತ್ಯಾಚಾರ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಮಾನಸಿಕ ಅಸ್ವಸ್ಥ ವ್ಯಕ್ತಿಯನ್ನ ಬಂಧಿಸಿ ಪ್ರಕರಣವನ್ನ ದಾಖಲಿಸಿತ್ತು. ಪ್ರಕರಣ ಸಿಐಡಿಗೆ ವಹಿಸಿತ್ತು. 2013ರಲ್ಲಿ ಮತ್ತೆ ಸಿಬಿಐಗೆ ನೀಡಲಾಯಿತು. ಇಂದಿಗೆ 13 ವರ್ಷಗಳು ಕಳೆದಿವೆ. ನೈಜ ಆರೋಪಿಯನ್ನ ಬಂಧಿಸುವಲ್ಲಿ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ ಎಂದು ದೂರಿದರು. ಆರೋಪಿಗಳನ್ನ ಬಂಧಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಬೇಕು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೂರಕ ಸಾಕ್ಷ್ಯ ನಾಶ ಮಾಡಿದ ವೈದ್ಯರು ಮತ್ತು ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಸೌಜನ್ಯ ಪ್ರಕರಣ ಕುರಿತು ಹೋರಾಟ ನಡೆಸಿದ ಹೋರಾಟಗಾರರ ಮೇಲೆ ಹಾಕಿರುವ ಪ್ರಕರಣಗಳನ್ನು ರದ್ದು ಮಾಡಬೇಕು. ಧರ್ಮಸ್ಥಳ ಸೇರಿದಂತೆ ಅನೇಕ ಕೊಲೆ, ಅತ್ಯಾಚಾರ ಪ್ರಕರಣಗಳು ಸೇರಿದಂತೆ ಅನೇಕ ದೂರುಗಳಿದ್ದು ಸೂಕ್ತ ತನಿಖೆ ಮಾಡಬೇಕು. ಸರ್ಕಾರದ ಯಾವುದೇ ಒತ್ತಡಕ್ಕೆ ಮಣಿಯದೆ ಬೆದರಿಕೆ ಒಡ್ಡುತ್ತಿದ್ದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಮತ್ತು ಮೈಕ್ರೋ ಫೈನಾನ್ಸ್ಗಳ ದಾಳಿಯಿಂದ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಎಸಗತಕ್ಕಂಥ ಆರೋಪಿಗಳಿಗೆ ಹೇಳಿ ಧಿಕ್ಕಾರ. ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯ ಪ್ರಕರಣಗಳ ಕೇಸ್ಗಳನ್ನು ಸಮಗ್ರ ತನಿಖೆಯಾಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಮತ್ತು ಮೈಕ್ರೋ ಫೈನಾನ್ಸ್ಗಳ ದಾಳಿಯಿಂದ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಎಸಗತಕ್ಕಂಥ ಆರೋಪಿಗಳಿಗೆ ಹೇಳಿ ಧಿಕ್ಕಾರ. ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯ ಪ್ರಕರಣಗಳ ಕೇಸ್ಗಳನ್ನು ಸಮಗ್ರ ತನಿಖೆಯಾಗಲೇಬೇಕು.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ ಕೆಜಿ ವೀರೇಶ್, ಎಚ್ ಪದ್ಮ, ಆಂಜನೇಯ ಜಾಲಿಬೆಂಚಿ, ವರಲಕ್ಷ್ಮಿ, ಪ್ರವೀಣ್ ರೆಡ್ಡಿ, ಚೆನ್ನಾರೆಡ್ಡಿ, ಸಾಜಿದ್ ಹುಸೇನ್, ಬಶೀರ್ ಅಹಮದ್, ತಿಮ್ಮಪ್ಪ ಸ್ವಾಮಿ ಮಲಿಯಾಬಾದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಂಗ್ರೆಸ್ ಸಚಿವರ ಗುಂಪುಗಾರಿಕೆ, ನಗರ ಸೌಂದರ್ಯೀಕರಣ ಕಾಮಗಾರಿ ವಿಳಂಬ, ವಾರದಲ್ಲಿ ಪ್ರಾರಂಭಿಸದಿದ್ದರೆ ವಿನೂತನ ಹೋರಾಟ, ಎಂ ವಿರೂಪಾಕ್ಷಿ ಎಚ್ಚರಿಕೆ.
ಸ್ವಚ್ಛ ನಗರಕ್ಕಾಗಿ ಮ್ಯಾರಥಾನ್ ಓಟ, ಯುವಕ ಯುವತಿಯರು ಭಾಗಿ. ಬಿಜೆಪಿಯಿಂದ ಆತ್ಮನಿರ್ಭರ ಭಾರತ ಅಭಿಯಾನ, ಡಿಸೆಂಬರ್ 25ರವರೆಗೆ ಮನೆ ಮನೆಗೆ ಸ್ವದೇಶಿ ವಸ್ತುಗಳ ಖರೀದಿಗೆ ಜಾಗೃತಿ, ವೀರನಗೌಡ ಲೆಕ್ಕಿಹಾಳ್. ಗ್ರಾಮ ಪಂಚಾಯಿತಿ ಚುನಾವಣೆ ನಿಗದಿತ ಅವಧಿಯಲ್ಲಿ ನಡೆಸದಿದ್ದರೆ ನ್ಯಾಯಾಂಗ ಹೋರಾಟ, ರವಿಗೌಡ ಮಲ್ಲದಗುಡ್ಡ. ಧೂಳು ಮುಕ್ತ ನಗರವನ್ನಾಗಿಸಲು ಯಂತ್ರಗಳ ಪ್ರಾತ್ಯಕ್ಷತೆ, ಮಾದರಿಗಳ ಪರಿಶೀಲನೆ. ಮತ್ತು ಸೌಜನ್ಯ ಕೊಲೆ ನೈಜ ಆರೋಪಿ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.